ಸೌಜನ್ಯ ಕೇಸ್ ಬಗ್ಗೆ ಜನರಿಗೆ ಗೊತ್ತಾದಾಗ ಜನ ದುಃಖ ಪಟ್ರು. ಅಯ್ಯೋ ಪಾಪ, ಹುಡುಗಿ ಜೊತೆ ಎಂತ ಅನ್ಯಾಯ ಆಯ್ತಲ್ಲ ಅಂತ ಎಲ್ಲರೂ ಬೇಜಾರಾದ್ರು. ಆದ್ರೆ ಧರ್ಮಸ್ಥಳದಲ್ಲಿ ಅದೇ ತರ ಘಟನೆಗಳು ಬೇಜಾನ್ ನಡೆದಿದ್ದಾವೆ. ಅದರಲ್ಲಿ ಒಂದು ಕೇಸ್ ಬಂದು ಅನನ್ಯ ಭಟ್ ಕೇಸ್. ಅನನ್ಯ ಭಟ್ ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ಫಸ್ಟ್ ಇಯರ್ MBBS student ಇರ್ತಾಳೆ. ತನ್ನ ಹಾಸ್ಟೆಲ್ ಫ್ರೆಂಡ್ಸ್ ಜೊತೆಗೆ ಧರ್ಮಸ್ಥಳದಲ್ಲಿರುವಂತಹ ದೇವಸ್ಥಾನನ ನೋಡ್ಲಿಕ್ಕೆ ಅಂತ ಬರ್ತಾಳೆ. ಅನನ್ಯ ಭಟ್ನ ಹಾಸ್ಟೆಲ್ ಫ್ರೆಂಡ್ಸ್ ಅನನ್ಯ ಭಟ್ಗೆ, ನೀನ್ ಇಲ್ಲೇ ದೇವಸ್ಥಾನದಲ್ಲಿ ವೆಯ್ಟ್ ಮಾಡು, ನಾವು ಮನೆಗೆ ಹೋಗ್ಬಿಟ್ಟು ಬಟ್ಟೆ ಎತ್ಕೊಂಡು ಬರ್ತೀವಿ, ಅದಾದ್ಮೇಲೆ ಎಲ್ಲರೂ ಸೇರಿ ಅಗೇನ್ ಹಾಸ್ಟೆಲ್ಗೆ ವಾಪಸ್ ಹೋಗೋಣ ಅಂತ ಡಿಸೈಡ್ ಮಾಡ್ಕೋತಾರೆ. ಸೊ ಸ್ವಲ್ಪ ಹೊತ್ತಾದ್ಮೇಲೆ ಮನೆಗೆ ಹೋಗಿ ಬಟ್ಟೆ ಎತ್ಕೊಂಡು ಬರ್ತೀನಿ ಅಂತ ಹೋದಂತಹ ಹಾಸ್ಟೆಲ್ ಫ್ರೆಂಡ್ಸ್ ದೇವಸ್ಥಾನಕ್ಕೆ ವಾಪಸ್ ಬಂದು ನೋಡಿದ್ರೆ ಅಲ್ಲಿ ಅನನ್ಯ ಭಟ್ ಇರಲ್ಲ. ಸೊ ಸುಮಾರು ಹೊತ್ತು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅನನ್ಯ ಭಟ್ನ ಇಡೀ ದೇವಸ್ಥಾನದಲ್ಲಿ ಹುಡುಕ್ತಾರೆ. ಆದ್ರೆ ಅನನ್ಯ ಭಟ್ನ ಒಂದು ಸುಳಿವು ಅವ್ರಿಗೆ ಸಿಗಲ್ಲ. ಸೊ ಸುಮಾರು ಹೊತ್ತು ಹುಡುಕಿ ಹುಡುಕಿ ಸಾಕಾಗಿ ಕೊನೆಗೆ ಅನನ್ಯ ಭಟ್ನ ಏನೂ ಸುಳಿವು ಸಿಗದೆ ಇದ್ದಾಗ ಆ ಹಾಸ್ಟೆಲ್ ಫ್ರೆಂಡ್ಸ್ ಎಲ್ಲ ಅನನ್ಯ ಭಟ್ನ ತಾಯಿ ಸುಜಾತ ಅವ್ರಿಗೆ ಕಾಲ್ ಮಾಡ್ತಾರೆ. ಆಂಟಿ, ನಿಮ್ ಮಗಳು ಅನನ್ಯ ಅಂಡ್ ನಾವೆಲ್ಲ ದೇವಸ್ಥಾನ ನೋಡ್ಲಿಕ್ಕೆ ಅಂತ ಧರ್ಮಸ್ಥಳಕ್ಕೆ ಬಂದಿದ್ವಿ. ಅನನ್ಯನ ದೇವಸ್ಥಾನದಲ್ಲಿ ಬಿಟ್ಟು ನಾವು ಬಟ್ಟೆ ತರ್ಲಿಕ್ಕೆ ಅಂತ ಮನೆಗೆ ಹೋಗಿದ್ವಿ. ಮನೆಗೆ ಹೋದವರು ಬಟ್ಟೆ ತಗೊಂಡು ವಾಪಸ್ ದೇವಸ್ಥಾನದಲ್ಲಿ ಬಂದು ನೋಡಿದ್ರೆ ಅನನ್ಯ ಭಟ್ ಕಾಣೆ ಆಗಿದ್ದಾಳೆ. ನಾವು ಎಷ್ಟು ಹುಡುಕಿದ್ರು ಅವಳು ಸಿಗ್ತಾ ಇಲ್ಲ ಆಂಟಿ ಅಂತ ಅನನ್ಯ ಭಟ್ ಮಿಸ್ಸಿಂಗ್ ಇರುವಂತಹ ಇನ್ಫಾರ್ಮೇಶನ್ ನ ಅನನ್ಯ ಭಟ್ನ ತಾಯಿ ಸುಜಾತ ಅವ್ರಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ಇನ್ಫಾರ್ಮ್ ಮಾಡ್ತಾರೆ. ಅನನ್ಯ ಭಟ್ ಅವ್ರ ತಾಯಿ ಸಿಂಗಲ್ ಲೇಡಿ, ಪಾಪ ಕೋಲ್ಕತ್ತಾದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಮಗಳು ಕಾಣೆ ಆಗಿದ್ದಾಳೆ ಅನ್ನುವಂತಹ ವಿಷಯ ಗೊತ್ತಾದ್ಮೇಲೆ ಎಷ್ಟೇ ಬೇಗ ಅಂದ್ರೂ ಆ ತಾಯಿಗೆ ಕೋಲ್ಕತ್ತಾದಿಂದ ಧರ್ಮಸ್ಥಳಕ್ಕೆ ಬರೋದಕ್ಕೆ 2 ದಿನ ಟೈಮ್ ಹಿಡಿಯುತ್ತೆ. ಕೋಲ್ಕತ್ತಾಯಿಂದ ಬಂದಾದ್ಮೇಲೆ ಆ ತಾಯಿ ಸುಜಾತನು ತನ್ನ ಮಗಳು ಅನನ್ಯ ಭಟ್ಗೋಸ್ಕರ ಸುಮಾರು ಹುಡುಕ್ತಾರೆ. ಆದ್ರೆ ಅವಳ ಮಗಳು ಅನನ್ಯ ಭಟ್ ಬಗ್ಗೆ ಅವ್ರಿಗೆ ಏನೂ ಸುಳಿವು ಸಿಗಲ್ಲ. ಕೊನೆಗೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅಲ್ಲಿ ತನ್ನ ಮಗಳ ಮಿಸ್ಸಿಂಗ್ ಕಂಪ್ಲೇಂಟ್ ನ ಫೈಲ್ ಮಾಡ್ಸೋದಕ್ಕೆ ಹೋದ್ರೆ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಅವರು, ನಿನ್ ಮಗಳು ಹೇಗೆ ಕಾಣೆ ಆಗಿದ್ದಾಳೋ ನೀನು ಹಾಗೇನೆ ಕಾಣೆ ಆಗ್ತೀಯಾ, ಇಲ್ಲಿಂದ ಸುಮ್ನೆ ಹೋಗ್ಬಿಟ್ರೆ ಸರಿ ಅಂತ ಹೆದರ್ಸಿ ಬೆದರ್ಸಿ ಸುಜಾತ ಅವ್ರ ಹತ್ರ ಕಂಪ್ಲೇಂಟ್ ಸಹ ತಗೊಳ್ದೆ ಅವ್ರನ್ನ ವಾಪಸ್ ಕಳಿಸ್ತಾರ. ತನ್ನ ಮಗಳು ಕೊನೆಯದಾಗಿ ಕಾಣಿಸ್ಕೊಂಡಿದ್ದು ದೇವಸ್ಥಾನದಲ್ಲಿ. ಹಾಗಾಗಿ ದೇವಸ್ಥಾನದ ಧರ್ಮಾಧಿಕಾರಿ ಹಾಗೂ ಹತ್ರ ಹೋಗಿ ತನ್ನ ಮಗಳು ಅನನ್ಯ ಭಟ್ ಮಿಸ್ಸಿಂಗ್ ಇದ್ದಾಳೆ, ಚೂರೇನಾದ್ರೂ ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಆ ಹಾಗೂ ಆ ಲೇಡಿ ಸುಜಾತನ ಒಂದು ಗೋಡನ್ ಒಳಗಡೆ ಕಟ್ಟಿ ಹಾಕಿ ಎಷ್ಟು ಹೊಡಿತಾರೆ ಅಂದ್ರೆ ಆ ಯಮ್ಮ ಪಾಪ ಹೊಡೆದಿರುವಂತಹ ಏಟ್ಗಳಿಗೆ 3 ತಿಂಗಳು ಕೋಮಾದಲ್ಲಿ ಹೋಗ್ಬಿಡ್ತಾಳೆ. ಕೋಮಾಯಿಂದ ವಾಪಸ್ ಬಂದಾದ್ಮೇಲೆ ಆ ತಾಯಿ ಎಲ್ಲಾ ಹೋಪ್ಸ್ ನ ಕಳ್ಕೊಂಡು ಇನ್ನು ತನ್ನ ಮಗಳಿಗೆ ನ್ಯಾಯ ಸಿಗಲ್ವೇನೋ ಅಂತ ಕೈ ಬಿಟ್ಟು ಸುಮ್ನೆ ಆಗ್ಬಿಟ್ಟಿರ್ತಾಳೆ. ಇದ್ರ ಬಗ್ಗೆ ನನ್ನ ಫ್ರೆಂಡ್ ಅಭಿ ಅಂತ ಯುನೈಟೆಡ್ ಮೀಡಿಯಾ ಅನ್ನುವಂತಹ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಅನನ್ಯ ಭಟ್ ಅವರ ತಾಯಿ ಸುಜಾತ ಅವ್ರದ್ದು ಒಂದು ಇಂಟರ್ವ್ಯೂ ತಗೊಂಡು ಏನೆಲ್ಲ ಘಟನೆ ಆಯ್ತು ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದಾನೆ. ಸೊ ಹೋಗಿ ಒಮ್ಮೆ ಅನನ್ಯ ಭಟ್ ಅವ್ರ ತಾಯಿ ಸುಜಾತ ಅವ್ರದ್ದು ಇಂಟರ್ವ್ಯೂ ನ ಒಮ್ಮೆ ನೋಡಿ, ನಿಜವಾಗ್ಲೂ ಕಣ್ಣೀರ್ ಬರುತ್ತೆ ನಿಮ್ಗೆ. ಕೊನೆಗೆ ಅನನ್ಯ ಏನಾದ್ಲು, ಅವಳು ಸತ್ತಿದಾಳ ಬದುಕಿದಾಳ, ಬದುಕಿದ್ರೆ ಎಲ್ಲಿದ್ದಾಳೆ, ಸತ್ತಿದ್ರೆ ಅವಳು ಹೆಣ ಎಲ್ಲಿದೆ, ಏನು ಗೊತ್ತಿಲ್ಲ.